ನಾನೇನು ತಪ್ಪು ಮಾಡಿರುವೆನೆಂದು ನನ್ನ ಹಣೆಯಲ್ಲಿ ಇಂಥದ ಇಂತಹ ದುರಂತದ ಬದುಕನ್ನು ಬರೆದು ಈ ಧರೆಗೆ ಕಳುಹಿಸಿದೆ. ಹೆಂಡತಿಯನ್ನು ನಂಬದೆ ಮತ್ತಿನ್ನಾರನ್ನು ನಂಬಬೇಕು? ಹೆಂಡತಿಯ ದ್ರೋಹ ಮಾಡಿ ಮಾಡಿದಾಗಲೇ ಗಂಡನಿಗೆಲ್ಲಿದೆ ಗೌರವದ ಬದುಕು. ಅತ್ತಿಗೆ ಕೊಟ್ಟ ಮಾತನ್ನು ಮುರಿದು ದೇವರ ಮೇಲೆ ಮಾಡಿದ ಪ್ರಮಾಣವನ್ನು ಅಳಿದು ಮನೆ ಬಿಟ್ಟ ಬಂದ ಪಾಪಕ್ಕೆ ನನಗಿಂತಹ ಪ್ರಾಯಶ್ಚಿತ್ತವಾಗಲೇ. ನಾನು ಬದುಕಲೇ ಸಾಯಲೇ? ಮಲ್ಲಣ್ಣನ ಹೆಂಡತಿ ಸಾವಕಾರಳ ಸೂಳೆ ಎಂದು ಆಡಿಕೊಳ್ಳುತ್ತಿರುವ ಜನರ ಎದುರು ನಾನು ಹೇಗೆ ತಲೆ ಎತ್ತಿ ಬಾಳಲಿ? ಅಣ್ಣ ಅತ್ತಿಗೆಯರಿಗೆ ನಾನು ಹೇಗೆ ಮುಖ ತೋರಿಸಲಿ? ಮಾನ ಹೋದ ಮೇಲೆ ಮರಣ ಬಂದಂತೆಯೇ, ಮಾನ ಹೋದ ಮೇಲೆ ಮರಣ ಬಂದಂತೆಯೇ. ಹೌದು, ನಾನು ಸಾಯಲೇಬೇಕು. ವಿಷ ಕುಡಿದು ಈ ಜೀವಕ್ಕೆ ಅಂತ್ಯ ಹಾಡಿಕೊಳ್ಳಲೇಬೇಕು.
ನನ್ನ ಜೊತೆಯಾಗಿ
ವಿಷ ಕುಡಿದು ಈ ಜೀವಕ್ಕೆ ಅಂತ್ಯ ಹಾಡಿಕೊಳ್ಳಲೇಬೇಕು.
ಬಂದೆಯ ಬಾಳಿನ ಬೆಳಕಾಗಿ
ಅಣ್ಣ ಅತ್ತಿಗೆ, ನನ್ನನ್ನು ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮಗೆಲ್ಲರಿಗೂ ಮಾಡಿದ ಅನ್ಯಾಯಕ್ಕೆ ನನಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇ,
ನನಗಾಗಿ
ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ವಾಗಲೇಬೇಕು.
ನನ್ನ ಜೊತೆಯಾಗಿ.
ಹೌದು, ನಾನು ವಿಷ ಕುಡಿದು ಈ ಜೀವಕ್ಕೆ ಅಂತ್ಯ ಹಾಡಿಕೊಳ್ಳಲೇಬೇಕು.
ಆ
ಅತ್ತಿಗೆ, ನನ್ನನ್ನು ಕ್ಷಮಿಸಿಬಿಡಿ. ನಿಮಗೆಲ್ಲರಿಗೂ ಮಾಡಿದ ಅನ್ಯಾಯಕ್ಕೆ ನಾನು ವಿಷ ಕುಡಿದು ಪ್ರಾಯಶ್ಚಿತ್ತ ಮಾಡಿಕೊಂಡಿರುವೆ.
ಅಣ್ಣ, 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 ಹೇಗಿರುವೆ ಅಣ್ಣ? ಮುಖವೇಕೋ ದುಃಖದಲ್ಲಿರುವಂತೆ ಕಾಣುತ್ತದೆ. ಏನಾಯಿತು ಮಾತಾಡಣ್ಣ. ಅಣ್ಣ,
ತಮ್ಮ, ಅತ್ತಿಗೆಗೆ ಮಾ ಕೊಟ್ಟ ಮಾತನ್ನು ಮುರಿದು ಅಪವಾದದ ಹೊರೆಯನ್ನು ನಿನ್ನ ತಲೆಯ ಮೇಲಿರಿಸಿದ ಹೆಂಡತಿಯನ್ನು ನಂಬಿ ನಾನು ಮೋಸ ಹೋದೆ. ಅಪವಾದದ ಹೊರೆಯನ್ನು ನಿನ್ನ ತಲೆಗಟ್ಟಿದ ಹೆಂಡತಿಯನ್ನು ನಂಬಿಲ್ಲ.
ಯಾಕಣ್ಣ ಈ ನಿನ್ನ ಒಗಟಿನ ಮಾತು ನನಗೇನೂ ಅರ್ಥವಾಗುತ್ತಿಲ್ಲ
ನನ್ನ ಹೆಂಡತಿಯಾದವಳು ಸಚ್ಚಾರಿತ್ರ್ಯವಂತ ಹೆಣ್ಣಾಗಲಿ.
ಅಣ್ಣ.
ನನ್ನ ಹೆಂಡತಿಯಾದವಳು ಸಚ್ಚಾರಿತ್ರ್ಯವಂತ ಹೆಣ್ಣಾಗಲಿಲ್ಲ. ಸಾವುಕಾರನ ಮಾತಿಗೆ ಮರುಳಾಗಿ ನನ್ನನ್ನು ಬಿಟ್ಟು ನಾ ಕಟ್ಟಿದ ತಾಳಿಯಲ್ಲೇ ಕಿತ್ತು ಕೊಟ್ಟು ನನ್ನನ್ನು.
ಹೌದೇ ಅಣ್ಣ, ಹೆಂಡತಿಯಾದವಳು ಬೇರೊಬ್ಬನೊಂದಿಗೆ ಚಕ್ಕಂದವಾಡುವುದನ್ನು ಕಂಡು ಅವರಿಬ್ಬರನ್ನು ಅಲ್ಲೇ ಕಡಿದು ರಕ್ತ ಕುಡಿದು ಬಂದಿದ್ದರೆ ನೀ ನಿಜವಾದ ಗಂಡೆಂದು ಅಭಿಮಾನ ಪಡುತ್ತಿದ್ದೆ. ಆದರೆ ಅವರಿಗೆ ಹೆದರಿ ಹೇಡಿಯಾಗಿ ಬಂದಿಯಲ್ಲ, ಆ ಹೆಣ್ಣಿನಿಂದ ನೀನಷ್ಟೇ ಅಲ್ಲ, ನಾವೆಲ್ಲರೂ ಸಾಯುವ ತನಕ ತಲೆ ತಗ್ಗಿಸಿ ಬದುಕಬೇಕಾಗುತ್ತದೆ. ನಡೆ ನನ್ನ ಜೊತೆ, ಅವರಿಬ್ಬರನ್ನು ಅಲ್ಲೇ ಕತ್ತರಿಸಿ ಹಾಕುವೆ.
ಬೇಡ ಬೇಡ, ಕೈ ಮುಗಿದು ಕೇಳುತ್ತೇನೆ, ನಾನು ನಿನ್ನೊಂದಿಗೆ ಬರುವ ಸ್ಥಿತಿಯಲ್ಲಿಲ್ಲ.
ನಿಂದಯ ಬಾಳಿನ ಬೆಳಕಾಗಿ
ಅಣ್ಣ
ನನ್ನನ್ನು ಕ್ಷಮಿಸಿ ಬಿಡು ತಮ್ಮ, ನಾನು ನಿನ್ನೊಂದಿಗೆ ಬರುವ ಸ್ಥಿತಿಯಲ್ಲಿಲ್ಲ.
ನನಗಾಗಿ ನನ್ನ ಜೊತೆಯ
ಅವರವರ ಪಾಪಕ್ಕೆ ಅವರೇ ಹೊಣೆಗಾರರೆಂಬಂತೆ ನಾನು ನಿಮಗೆಲ್ಲರಿಗೂ ಮಾಡಿದ ಪಾಪಕ್ಕೆ ವಿಷ ಕುಡಿದು ಪ್ರಾಯಶ್ಚಿತ್ತ.
ಅಣ್ಣ
ನಾನು ನಿಮಗೆಲ್ಲರಿಗೂ ಮಾಡಿದ ಪಾಪಕ್ಕೆ ವಿಷ ಕುಡಿದು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ನಾನು ಬಹಳ ಹೊತ್ತು ಬದುಕುವುದಿಲ್ಲ. ಮನೆತನದ ಮಾತನ್ನು ಮುರಿದು ಮನೆತನದ ಮಾನ ಕಳೆದ ಪಾಪಿಯನ್ನು ಕ್ಷಮಿಸಿ ಬಿಡಂದು ಅಣ್ಣ ಅತ್ತಿಗೆಯರಿಗೆ ತಿಳಿಸಿ ಬಿಡುತ್ತಮ್ಮ. ಅಣ್ಣ ಅತ್ತಿಗೆಯರಿಗೆ ತಿಳಿಸಿ ಬಿಡು.
ಎಂತಹ ತಪ್ಪು ಮಾಡಿಬಿಟ್ಟೆ ಅಣ್ಣ, ಎಂತಹ ತಪ್ಪು ಮಾಡಿಬಿಟ್ಟೆ. ಒಂದು ಹೆಣ್ಣು ಒಳ್ಳೆಯವಳಾಗಿ ಮನೆಗೆ ಬರದಿದ್ದಕ್ಕೆ ನಮ್ಮ ಮನೆತನವೇ ಹಾಳಾಗಿ ನಾವೆಲ್ಲರೂ ಕೂಡ ಬಿಟ್ಟ ಹಕ್ಕಿಯಂತೆ ಅಗಲುವಂತಾಯ್ತಲ್ಲ. ಎಂದಾದರೊಂದು ದಿನ ಮತ್ತೆ ಕೂಡಿ ಬದುಕುವ ಕಾಲ ಬರಬಹುದೆಂದು ಕಾದರೆ ಶಾಶ್ವತವಾಗಿ ನಮ್ಮನ್ನಿಂದ ನಮ್ಮಿಂದ ಅಗಲಿದೆಯಾ ಅಣ್ಣ. ನಡೆಯಣ್ಣ, ಡಾಕ್ಟರ್ ಹತ್ರ ಹೋಗೋಣ. ನೀನು ಸಾಯಬಾರ್ದು, ನಮಗೆ ಸಾಕಷ್ಟು ಮಾರ್ಗದರ್ಶನ ಮಾಡಿ ಬದುಕಿ ನೂರು ಕಾಲ ಬಾಳ್ಬೇಕಣ್ಣ, ಬಾಳ್ಬೇಕು. ನಡೆಯಣ್ಣ, ಡಾಕ್ಟರ್ ಹೋಗೋಣ.
ಓ ಬೇಡ ಬೇಡ.
ಬಾಣ ಅಣ್ಣ, ಅಣ್ಣ.
ಮನುಷ್ಯನಾದವನಿಗೆ ಮಾನ ಮುಖ್ಯ. ಪಶುಗಳಂತೆ ಬದುಕಿದರೆ ಬೆಲೆ ಏನಿದೆ ಈ ಬದುಕಿಗೆ?
ನನಗಾಗಿ
ಎಷ್ಟು ದಿನ ಬದುಕಿದರೂ ಗೌರವಂತಲಾಗಿ ಬದುಕಬೇಕು. ಹೆಣ್ಣಿರಲಿ ಗಂಡಿರಲಿ, ಒಂದು ಸಾರಿ ಮಾನ ಹೋದ ಮೇಲೆ ಅವರ ಕಥೆ ಮುಗಿಯಿತು.
ಓ ರಾಮಲಿಂಗೇಶ,
ಸಾವಿ ಗಂಜಿ ಬದುಕಿದರೆ ನೆಮ್ಮದಿಯ ನೆಲೆ ಅದಕ್ಕೆಲ್ಲಿದೆ ತಮ್ಮ? ನನಗೆ ಬಹಳ ಸಂಕಟವಾಗುತ್ತಿದೆ, ನನಗೆ ಬಹಳ ಸಂಕಟವಾಗುತ್ತಿದೆ. ಎಲ್ಲಿ ನಾನು ಅನಾಥ ಹೆಣವಾಗುವಲ್ಲ ಅಂದಿದ್ದೆ. ನಾನು ನಿನಗೆ ಮಾಡಿದ ಅನ್ಯಾಯಕ್ಕೆ, ನಾನು ನಿನಗೆ ಮಾಡಿದ ಅನ್ಯಾಯಕ್ಕೆ ನನ್ನದೊಂದು ಕೊನೆಯ ಮಾತನ್ನು ನಡೆಸಿ ಕೊಡುವೆಯ ತಮ್ಮ? ನಾನು ನಿನಗೆ ಮಾಡಿದ ಅನ್ಯಾಯಕ್ಕೆ ನನ್ನದೊಂದು ಕೊನೆಯ ಮಾತನ್ನು ನಡೆಸಿಕೊಡು.
ಅಣ್ಣ,
ನಾನು ನಿನ್ನ ತೊಡೆಯ ಮೇಲೆ ತಲೆ ಇಟ್ಟು ಪ್ರಾಣ ಬಿಡುವೆನೆಂದು ನನ್ನದೊಂದು ಕೊನೆಯ ಆಸೆಯನ್ನು ನಡೆಸಿಕೊಟ್ಟು ಬಿಡು ತಮ್ಮ. ನಾನು ಬರುತ್ತೇನೆ, ನಿಮ್ಮನ್ನು ಬಿಟ್ಟು ಬಹಳ ದೂರ ಹೋಗುತ್ತಿದ್ದೇನೆ. ನನ್ನನ್ನು ಕ್ಷಮಿಸಿ ಬಿಡು.
ನಿನ್ನ ನಿನ್ನ ನಿನ್ನಂತಹ ಅಣ್ಣನನ್ನು ಕಳೆದುಕೊಂಡು ನಾನು ಹೇಗೆ ಬದುಕಬೇಕಣ್ಣ? ಅಣ್ಣ ಅತ್ತಿಗೆರಿಗೆ ನಿನ್ನ ಸಾವಿನ ಸುದ್ದಿಯನ್ನು ಕೇಳಿದರೆ ಅವರ ಹೃದಯವೇ ಒಡೆದು ಹೋದಿತ್ತಣ್ಣ. ಎಂದಾದರೊಂದು ದಿನ ಮತ್ತೆ ಕೂಡಿ ಬದುಕುವ ಕಾಲ ಬರಬಹುದೆಂದು ಕಾದರೆ ಶಾಶ್ವತವಾಗಿ ಮರಳಿ ಬಾರದೂರಿಗೆ ಹೊರಟು ಹೋದೆಯ ಅಣ್ಣ. ಅಣ್ಣ, ಎಷ್ಟು ಧರ್ಮದಿಂದ ನಡೆದರು, ಎಷ್ಟೋ ದೇವರ ಪೂಜಿಸಿದರು, ಒಳ್ಳೆಯ ಫಲ ಕೊನೆಗೂ ಸಿಗಲಿಲ್ಲವಲ್ಲೋ ರಾಮಲಿಂಗೇಶ. ಅಣ್ಣ, ನಿನ್ನ ಈ ಸಾವಿಗೆ, ನಮ್ಮ ಈ ಸ್ಥಿತಿಗೆ ಕಾರಣರಾದ ಆ ಸಾಹುಕಾರನನ್ನು ಕೊಂದು ಮತ್ತವನೊಂದಿಗಿರುವ ಆ ನೀಚ ಹೆಣ್ಣನ್ನು ನಿರ್ನಾಮ ಮಾಡದೆ ಬಿಡಲಾರೆ. ಬಂದೆ ರುದ್ರ ಬಂದೆ, ಕಾಲಯಮನಾಗಿ ಪಾಶವನ್ನು ಹಿಡಿದುಕೊಂಡು ಮೃತ್ಯು ಲೋಕಕ್ಕೆ ನಿನ್ನನ್ನು ಕಳಿಸಲು ನಾನು ಈಗಲೇ ಬಂದೆ. ಅಣ್ಣ, ಓ ಮುತ್ತಿನಂತ ಮಲ್ಲಣ್ಣ, ಕೃಷಿಯ ವಿಚಾರಗಳನ್ನು ಉತ್ತಿ ಬಿತ್ತುವ ಕೃಷಿಯ ವಿಚಾರಗಳನ್ನು ಕೈ ಹಿಡಿದು ಕಲಿಸಿದ ಓ ಮುಗ್ಧ ವಿಜ್ಞಾನಿಯೇ, ನನ್ನ ನನ್ನನ್ನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಪೋಷಿಸಿದ ಓ ದೊರೆಯೇ, ನಿನಗೆ ನಿನ್ನ ಸೇವೆಗಾಗಿ ನಿನ್ನ ಕಳೆ ಬರವ ಹೊತ್ತು ನಿನ್ನ ಕಳೆ ಬರವ ಹೊತ್ತು ನಡೆಯುವ ದೌರ್ಭಾಗ್ಯವನ್ನು ನೀಡಿದೆ, ದೌರ್ಭಾಗ್ಯವನ್ನು ನೀಡಿದೆ ಅಣ್ಣ.
ಕಣ್ಣ ಮುಚ್ಚೆ ಕಾಡೆ ಗುಣೆ ಆಟ ನಮ್ಮ ಬಾಳು, ಯಾರ್ಯಾರ ಮೇಲೇನೇನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆಗೇರುತ್ತಿದೆ, ವ್ಯತೆ ಜೊತೆ ಕತೆ ಮುಗಿದಿದೆ.
ವಿಧಿಯ ನಾಟಕ, ಆ, ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆ ಗುಣೆ ಆಟ ನಮ್ಮ ಪಾಡು. ಯಾರ್ಯಾರ ಮೇಲೆ ನೇಮಿದೆ ಬಲ್ಲೋರ್ಯಾರು ಹೇಳು. ಅಯ್ಯ ನನ್ನ ಪ್ರೀತಿ ಶವ ಚಿತೆಗೇರುತ್ತಿದೆ, ವ್ಯತೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ.